ಮತ್ತೊಮ್ಮೆ Siddaramaiah DK Shivakumar ಅವರ Delhi ಭೇಟಿಗೂ ಹಾಗೆ ನಾಯಕತ್ವ ಬದಲಾವಣೆ ಚರ್ಚೆಗೂ ಸಂಬಂಧ ಇದೆಯಾ? ಇಬ್ರು ನಾಯಕರನ್ನ ಕೂರಿಸ್ಕೊಂಡು ರಾಹುಲ್ ಗಾಂಧಿ ಅವರೇ ಚರ್ಚೆ ಮಾಡುವಂತಹ ವಿಷಯ ಏನಿರಲಿದೆ? ಸುರ್ಜೇವಾಲಾ ಬೆಂಗಳೂರು ಭೇಟಿ ರದ್ದಾಗಿ ಸಿಎಂ ಡಿಸಿಎಂ ಇಬ್ಬರನ್ನ Delhi ಕರೆಸ್ಕೊಳ್ತಾ ಇರೋದ್ರ ಹಿಂದಿನ ಉದ್ದೇಶ ಏನು? ಮೂಡಾ ಕೇಸ್ನಲ್ಲಿ ಇಡಿಗೆ ಮುಖಭಂಗ ಆದ ಬಳಿಕ Siddaramaiah ಅವರು ರಾಜಕೀಯವಾಗಿ ಇನ್ನಷ್ಟು ಪ್ರಬಲರಾಗಿದ್ದಾರಾ? ತಾನೇ 5 ವರ್ಷ ಸಿಎಂ ಅಂತ Siddaramaiah ಅವರು ಹೇಳಿದ್ರ ಹೊರತಾಗಿನೂ ತಾನಿನ್ನೂ ರೇಸ್ನಿಂದ ಹಿಂದೆ ಸರದಿಲ್ಲ ಅಂತ DK Shivakumar ಸುಳಿವು ನೀಡಿರೋದ್ರ ಮರ್ಮ ಏನು? ರಾಹುಲ್ ಜೊತೆಗೆ ಚರ್ಚೆ ನಡೆಯೋದ್ರೊಂದಿಗೆ ನಾಯಕತ್ವ ಬದಲಾವಣೆ ಊಹಾಪೋಹಗಳಿಗೆ ಫುಲ್ ಸ್ಟಾಪ್ ಬೀಳಲಿದೆಯಾ? ಸಿಎಂ ಡಿಸಿಎಂ ಇಬ್ರು ಹೋಗಿರುವಾಗ ಇವತ್ತು ಏನಾಗಲಿದೆ ದಿಲ್ಲಿಯಲ್ಲಿ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಷಯದ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಸರಿಯಾಗಿ 15 ದಿನಗಳ ಅಂತರದಲ್ಲಿ ಮುಖ್ಯಮಂತ್ರಿ Siddaramaiah ಮತ್ತೆ ಉಪಮುಖ್ಯಮಂತ್ರಿ DK Shivakumar ಮತ್ತೊಮ್ಮೆ ದೆಹಲಿಯತ್ತ ಹೊರಟಿರೋದು ಕರ್ನಾಟಕದ ರಾಜಕೀಯದಲ್ಲಿ ಈಗ ಮಹತ್ವ ಪಡೆದಿದೆ. ಜುಲೈ 23ರಂದು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಅವರು ಬೆಂಗಳೂರಿಗೆ ಬರೋದು ಮೊದಲು ನಿಗದಿಯಾಗಿತ್ತು. ಆದರೆ ಅದು ರದ್ದಾಗಿ Siddaramaiah ಮತ್ತೆ DK Shivakumar ಅವರೇ ಈಗ ದೆಹಲಿಯತ್ತ ಹೋಗೋದು ನಿರ್ಧಾರ ಆಗಿತ್ತು. ಮೊದಲು ಇಬ್ಬರೂ ನಾಯಕರು ಜುಲೈ 25ರಂದು ದೆಹಲಿಗೆ ಹೋಗ್ತಾರೆ ಅಂತ ಹೇಳಲಾಗಿತ್ತು. ಕಡೆಗೆ ಒಂದು ದಿನ ಮೊದಲೇ ಅಂದ್ರೆ ಗುರುವಾರನೇ ಅವರು ದೆಹಲಿಯತ್ತ ಹೊರಟಿರೋದು ಮಹತ್ವ ಪಡ್ಕೊಂಡಿದೆ. ಈಗ Siddaramaiah ಹಾಗೆ DK Shivakumar July 25ರ ಬದಲು ಜುಲೈ 24ರಂದೇ ದೆಹಲಿಗೆ ಹೊರಟಿದ್ದಾರೆ. ನಿಗಮ ಮಂಡಳಿಗಳ ನೇಮಕ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರೊಂದಿಗೆ ಸಭೆಯನ್ನ ನಡೆಸಲಿದ್ದಾರೆ ಅಂತ ಹೇಳಲಾಗಿದೆ. ಗುರುವಾರನೇ ಸಂಜೆ ದೆಹಲಿಯಲ್ಲಿ ಸುರ್ಜೇವಾಲಾ ಅವರನ್ನ ಇಬ್ಬರೂ ನಾಯಕರು ಭೇಟಿಯಾಗಲಿದ್ದಾರೆ ಅಂತ ಹೇಳಲಾಗಿದೆ. ಇಲ್ಲಿ ಮುಖ್ಯವಾಗಿ ನಿಗಮ ಮಂಡಳಿ ನೇಮಕ ಅಲ್ಲದೆ ವಿಧಾನ ಪರಿಷತ್ನಲ್ಲಿ ಖಾಲಿ ಇರುವಂತಹ 4 ಸ್ಥಾನಗಳಿಗೆ ನಾಮನಿರ್ದೇಶನದ ಕುರಿತು ಚರ್ಚೆ ಆಗಲಿವೆ. ಇದ್ರ ಜೊತೆಗೇನೆ ರಾಜ್ಯ ರಾಜಕೀಯ ಬೆಳವಣಿಗೆ, ಮೂಡಾ ಪ್ರಕರಣದಲ್ಲಿನ ಸುಪ್ರೀಂ ಕೋರ್ಟ್ ತೀರ್ಪು ಸೇರಿದಂತೆ ವಿವಿಧ ವಿಷಯಗಳು ಚರ್ಚೆಗೆ ಬರಲಿವೆ ಅಂತ ಹೇಳಲಾಗ್ತಾ ಇದೆ. ಜುಲೈ 25ರಂದು ನವದೆಹಲಿಯ ತಾಲ್ಕಟೋರಾ ಕ್ರೀಡಾಂಗಣದಲ್ಲಿ ಕಾಂಗ್ರೆಸ್ ಒಬಿಸಿ ನಾಯಕತ್ವ ಭಾಗಿದಾರಿ ನ್ಯಾಯ ಸಮ್ಮೇಳನ ನಡೆಯಲಿದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಮಾವೇಶ ನಡೆಯಲಿದ್ದು, ಲೋಕಸಭೆ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಕೂಡ ಇದರಲ್ಲಿ ಭಾಗಿಯಾಗಲಿದ್ದಾರೆ. ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ Siddaramaiah ಅವರು ಕೂಡ ಭಾಗವಹಿಸಲಿದ್ದಾರೆ. ಹಾಗೆ ಮೇಲ್ನೋಟಕ್ಕೆ ಕಾಣ್ತಾ ಇರೋದು ಇಷ್ಟೇ ಆದ್ರೂ ಕೂಡ Siddaramaiah ಮತ್ತೆ DK Shivakumar Delhi ಭೇಟಿ ಇಷ್ಟಕ್ಕೆ ಸೀಮಿತವಾಗಿಲ್ಲ ಅನ್ನೋದು ಕೂಡ ಇಲ್ಲಿ ಸ್ಪಷ್ಟ ಆಗುತ್ತೆ. ಜುಲೈ ಮೊದಲ ವಾರದಲ್ಲೂ ಇಬ್ಬರು ನಾಯಕರು ದೆಹಲಿಗೆ ಹೋಗಿದ್ರು, ಮತ್ತೆ ರಾಹುಲ್ ಭೇಟಿ ಸಾಧ್ಯ ಆಗಿರ್ಲಿಲ್ಲ. ಆ ಹೊತ್ತಿನಲ್ಲಿ ನಾಯಕತ್ವ ಬದಲಾವಣೆ ವಿಚಾರದ ಬಿಸಿ ತೀವ್ರವಾಗಿದ್ದ ಹಾಗೆ ಕಾಣಿಸ್ತು. ಮತ್ತೆ ಆ ಬಿಸಿಯ ನಡುವೆನೆ Siddaramaiah ದೆಹಲಿಯಲ್ಲೇ ಪತ್ರಿಕಾಗೋಷ್ಠಿಯನ್ನ ನಡೆಸಿ 5 ವರ್ಷ ನಾನೇ ಸಿಎಂ ಆಗಿರ್ತೀನಿ ಅಂತ ಹೇಳೋ ಮೂಲಕ ಬಹುಶಃ ಎಲ್ರಿಗೂ ಶಾಕ್ ಕೊಟ್ರು. ಈಗ ಮತ್ತೊಮ್ಮೆ ಇಬ್ರು ದೆಹಲಿಗೆ ಭೇಟಿ ನೀಡ್ತಾ ಇರುವಾಗ ಅಧಿಕೃತ ಕಾರ್ಯಕ್ರಮ ಮತ್ತೆ ಚರ್ಚೆಗಳ ವಿಚಾರ ಏನೇ ಇದ್ರೂ ರಾಜ್ಯದ ರಾಜಕೀಯ ವಿದ್ಯಮಾನ ಮತ್ತೆ ನಾಯಕತ್ವದ ವಿಚಾರವಾಗಿ ಕೂಡ ಮಹತ್ವದ ಚರ್ಚೆ ಆಗಲಿದೆ. ಇನ್ನು ವರದಿಗಳ ಪ್ರಕಾರ ಈ ಸಲ ರಾಹುಲ್ ಗಾಂಧಿ ಅವರೇ ಭೇಟಿಗೆ ಸಮಯವನ್ನ ನಿಗದಿಪಡಿಸಿ ಇಬ್ರು ನಾಯಕರನ್ನ ದೆಹಲಿ ಕರೆಸ್ಕೊಳ್ತಾ ಇದ್ದಾರೆ.
ಹಾಗಾಗಿ ರಾಹುಲ್ ಅವರೊಂದಿಗಿನ ಭೇಟಿಯಲ್ಲಿ ನಾಯಕತ್ವ ಬದಲಾವಣೆ ವಿಚಾರ ಇತ್ಯರ್ಥಗೊಳ್ಳಬಹುದಾದಂತಹ ಒಂದು ಮಹತ್ವದ ಚರ್ಚೆ ಕೂಡ ನಡೀಬಹುದು ಅಂತಾನೆ ಹೇಳಲಾಗ್ತಾ ಇದೆ. ಈ ಸಲ ಇಬ್ರು ದೆಹಲಿಗೆ ಹೋಗ್ತಾ ಇರುವಂತಹ ಹೊತ್ತಿನಲ್ಲಿನ ಒಂದು ಮಹತ್ವದ ಬೆಳವಣಿಗೆ ಅಂತ ಅಂದ್ರೆ ಮೂಡಾ ಪ್ರಕರಣದಲ್ಲಿ Siddaramaiah ಅವರಿಗೆ ದೊಡ್ಡ ಗೆಲುವು ಸಿಕ್ಕಿರೋದು. ಸಿಎಂ ಪತ್ನಿ ಮತ್ತೆ ಸಚಿವ ಭೈರತಿ ಅವರಿಗೆ ಸುಪ್ರೀಂ ಕೋರ್ಟ್ನಲ್ಲಿ ದೊಡ್ಡ ಸಮಾಧಾನ ಸಿಕ್ಕಿದೆ. ಸಿಎಂ ಪತ್ನಿ ಪಾರ್ವತಿ ಹಾಗೆ ಸಚಿವ ಭೈರತಿ ಸುರೇಶ್ಗೆ ಇಡಿ ನೀಡಿದಂತಹ ನೋಟಿಸ್ ಅನ್ನ ಕರ್ನಾಟಕ ಹೈಕೋರ್ಟ್ ರದ್ದುಗೊಳಿಸಿತು. ಇದನ್ನ ಪ್ರಶ್ನಿಸಿ ಇಡಿ ಸಲ್ಲಿಸಿದಂತಹ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ಕೂಡ ವಜಾಗೊಳಿಸಿದೆ. ಅಲ್ಲದೆ ಇಡಿಯನ್ನ ರಾಜಕೀಯವಾಗಿ ಬಳಸಿಕೊಳ್ಳೋದ್ರ ಬಗ್ಗೆಯೂ ಕೂಡ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದೆ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ BR Gavai ಅವರಿದ್ದಂತಹ ಪೀಠ ಇಡಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಲ್ಲದೆ ಅರ್ಜಿಯನ್ನ ವಜಾಗೊಳಿಸಿದೆ. ದಯವಿಟ್ಟು ನಾವು ಮಾತನಾಡುವ ಹಾಗೆ ಮಾಡಬೇಡಿ, ಆ ರೀತಿ ಮಾಡಿದ್ರೆ ನಾವು ಇಡಿ ಬಗ್ಗೆ ಕೆಲವು ಕಟು ಟೀಕೆಗಳನ್ನ ಮಾಡಬೇಕಾಗಬಹುದು. ದುರಾದೃಷ್ಟವಶಾತ್ ನನಗೆ ಮಹಾರಾಷ್ಟ್ರದಲ್ಲಿ ಕೆಲವು ಅನುಭವ ಆಗಿದೆ. ನೀವೀಗ ದೇಶಾದ್ಯಂತ ಈ ರೀತಿಯ ವರ್ತನೆ ಮುಂದುವರಿಸಬಾರ್ದು, ರಾಜಕೀಯ ಪೈಪೋಟಿಯನ್ನ ಏನಿದ್ರೂ ಚುನಾವಣೆಯಲ್ಲಿ ಮಾಡ್ಕೊಳ್ಳಿ, ಇಡಿಯನ್ನ ಯಾಕೆ ಈ ರೀತಿ ಬಳಸ್ಕೊಳ್ಳಲಾಗ್ತಾ ಇದೆ ಅಂತ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ BR Gavai ಅವರು ಹೇಳಿದ್ರು. ಅಲ್ಲದೆ ಇಡಿ ಅರ್ಜಿಯನ್ನ ವಜಾಗೊಳಿಸಿದ್ರು. ಹಾಗಾಗಿ ಮೂಡ ಹಗರಣದಲ್ಲಿ ಸಿಎಂ ಪತ್ನಿ ಪಾರ್ವತಿ ಹಾಗೆ ಸಚಿವ ಭೈರತಿ ಅವರು ನಿರಾಳರಾಗಿದ್ದು ಈ ಬೆಳವಣಿಗೆ Siddaramaiah ಅವರ ಪಾಲಿಗೆ ಅತ್ಯಂತ ಮಹತ್ವದಾಗಿದೆ. ಸುಪ್ರೀಂ ಕೋರ್ಟ್ ತೀರ್ಪಿನ ನಂತರ ರಾಜಕೀಯವಾಗಿ ಸಿಎಂ ಇನ್ನಷ್ಟು ಪ್ರಬಲರಾಗಿದ್ದಾರೆ ಅನ್ನುವಂಥ ಮಾತುಗಳಿವೆ. ನಾಯಕತ್ವ ಬದಲಾವಣೆ ಮಾಡೋದೇ ಆಗಿದ್ರೆ ಮೂಡ ಪ್ರಕರಣವನ್ನು ಒಂದು ನೆಪವಾಗಿ ತೆಗೆದುಕೊಳ್ಳಬಹುದಾದಂತಹ ಸಾಧ್ಯತೆ ಕೂಡ ಇತ್ತು ಅಂತ ಅಂದ್ಕೊಂಡ್ರೆ ಈಗ ಅಲ್ಲಿಯೂ Siddaramaiah ಅವರ ವಿರುದ್ಧದ ಕಂಟಕ ನಿವಾರಣೆಯಾಗಿದೆ. ಇದು Siddaramaiah ಅವರ ವಿಶ್ವಾಸವನ್ನ ಹೆಚ್ಚಿಸಿದ್ದು, ರಾಜಕೀಯವಾಗಿ ಅವರನ್ನ ಹಣಿಯೋದು ಈಗ ಅಷ್ಟು ಸುಲಭ ಇಲ್ಲ ಅನ್ನೋದು ಸ್ಪಷ್ಟ ಆಯಿತು. ಇನ್ನು ಬಹುಶಃ ರಾಹುಲ್ ಗಾಂಧಿ ಅವರಿಗೂ ಕೂಡ Siddaramaiah ಅವರನ್ನೇ ಮುಂದುವರಿಸೋದಿಕ್ಕೆ ಒಂದು ಸಮರ್ಥನೆಯಾಗಿ ಕೂಡ ಈ ಒಂದು ಬೆಳವಣಿಗೆ ಕಾಣಬಹುದು. ಹಾಗೆ ಇನ್ನೊಂದು ಕಡೆಗೆ DK Shivakumar ತಾನಿನ್ನೂ ಸಿಎಂ ಆಗುವಂತಹ ಆಕಾಂಕ್ಷೆಯಿಂದ ಹಿಂದೆ ಸರಿದಿಲ್ಲ ಅಂತ ಹೇಳಿರುವಂತಹ ವರದಿಗಳಿವೆ. ಈ ಮೂಲಕ ನಾಯಕತ್ವ ಬದಲಾವಣೆ ಚರ್ಚೆ ಇನ್ನೂ ನಿಂತಿಲ್ಲ ಅನ್ನೋದ್ರ ಸುಳಿವು ಸಿಕ್ಕಾಗಿದೆ. ಈವರೆಗೆ ಹೈಕಮಾಂಡ್ ಮಾತ್ರ ರಾಜ್ಯದಲ್ಲಿನ ನಾಯಕತ್ವ ಬದಲಾವಣೆ ಊಹಾಪೋಹಗಳ ಕುರಿತು ಬಾಯಿ ಬಿಡದೇ ಇರೋದು ಕೂಡ ಇಲ್ಲಿ ಗಮನಿಸಬೇಕಾಗಿರುವಂತಹ ಸಂಗತಿ. ಅದು Siddaramaiah ನವರ ಆತ್ಮವಿಶ್ವಾಸವನ್ನು ಒಪ್ಪದ ಹಾಗೆ, ಹಾಗೆ DK Shivakumar ಅವರ ಆಕಾಂಕ್ಷೆಯನ್ನು ಒಪ್ಪದ ಹಾಗೆ ಅಂತ ಭಾವಿಸಬಹುದಾದಂತಹ ರೀತಿಯ ಮೌನ ಇದು. ಆದ್ರೆ ಇದೆಲ್ಲದಕ್ಕೂ ಈ ಸಲದ ಹೈಕಮಾಂಡ್ ಜೊತೆಗಿನ ಚರ್ಚೆಯಲ್ಲಿ ಒಂದು ಪರಿಹಾರ ಸಿಗಲಿದೆಯಾ ಅನ್ನುವಂಥ ಒಂದು ಕುತೂಹಲ ಈಗ ತೀವ್ರಗೊಂಡಿದೆ. ಹಾಗಾಗಿನೇ ಈಗ Siddaramaiah ಮತ್ತೆ DK Shivakumar ದೆಹಲಿಗೆ ಹೊರಟಿರೋದು ಮಹತ್ವ ಪಡ್ಕೊಂಡಿದೆ. ಈ ಸಲದ ಚರ್ಚೆಯಲ್ಲಿ ಏನಾಗಲಿದೆ, ರಾಹುಲ್ ಗಾಂಧಿ ಅವರಿಬ್ಬರೊಂದಿಗೂ ನಡೆಸಲಿರುವಂತಹ ಚರ್ಚೆಯಲ್ಲಿ ಏನಿರಲಿದೆ ಮತ್ತೆ ಇಬ್ಬರ ನಡುವಿನ ನಾಯಕತ್ವ ಕುರಿತು ಕಚ್ಚಾಟವನ್ನ ಹೇಗೆ ಇತ್ಯರ್ಥಗೊಳಿಸಲಿದೆ ಅನ್ನೋದನ್ನ ನೋಡಬೇಕಾಗಿದೆ. ಈ ನಡುವೆ Siddaramaiah ಬುಧವಾರ ಮಹತ್ವದ ನಿರ್ಧಾರವೊಂದನ್ನು ಪ್ರಕಟಿಸಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ ನಿರ್ದೇಶನದ ಮೇರೆಗೆ ಜಾತಿ ಗಣತಿಯನ್ನು ಮತ್ತೊಮ್ಮೆ ನಡೆಸೋದಕ್ಕೆ Siddaramaiah ಅವರು ಆದೇಶ ನೀಡಿದ್ದಾರೆ. ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ಅಂದ್ರೆ 15 ದಿನಗಳ ಕಾಲ ಈ ಒಂದು ಸಮೀಕ್ಷೆ ನಡೆಸೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಜಾತಿ ಗಣತಿ ಮರು ಸಮೀಕ್ಷೆಯನ್ನು ನಡೆಸಲಿದ್ದು, ಅಕ್ಟೋಬರ್ ಅಂತ್ಯದೊಳಗೆ ಈ ಒಂದು ವರದಿಯನ್ನು ಸಲ್ಲಿಸುವಂತೆ Siddaramaiah ಅವರು ಸೂಚಿಸಿದ್ದಾರೆ.
ಇದು ಬಹಳ ಮಹತ್ವದ ಘೋಷಣೆಯಾಗಿದೆ. ಈ ಸಮೀಕ್ಷೆ ಪ್ರತಿ ಕುಟುಂಬದ ಆರ್ಥಿಕ ಸ್ಥಿತಿ, ಭೂ ಮಾಲೀಕತ್ವದ ಬಗ್ಗೆ ಸಮಗ್ರ ಮಾಹಿತಿಯನ್ನು ಸಂಗ್ರಹಿಸಲಿದೆ. ಈ ಬಾರಿಯ ಸಮೀಕ್ಷೆಯನ್ನು ಇಡೀ ದೇಶಕ್ಕೆ ಮಾದರಿಯಾಗುವಂತೆ ನಡೆಸಬೇಕು ಅನ್ನೋದು ಸರ್ಕಾರದ ಸಂಕಲ್ಪ ಆಗಿದೆ. ತೆಲಂಗಾಣದಲ್ಲಿ ನಡೆಸಲಾದಂತಹ ಸಾಮಾಜಿಕ ಮತ್ತು ಶೈಕ್ಷಣಿಕ ಜನಗಣತಿಯನ್ನ ಅಧ್ಯಯನ ಮಾಡೋದಕ್ಕೆ ಸೂಚನೆಗಳನ್ನ ನೀಡಲಾಗಿದೆ ಮತ್ತೆ ಸಮೀಕ್ಷೆ ಮೇಲ್ವಿಚಾರಣೆಯನ್ನ ಮಾಡೋದಕ್ಕೆ ಉನ್ನತ ಮಟ್ಟದ ಸಮಿತಿ ರಚಿಸೋದಕ್ಕೂ ಸಹ ನಿರ್ಧಾರ ಮಾಡಲಾಗಿದೆ. ಈ ಸಮೀಕ್ಷೆಯಲ್ಲಿ ಕೇಳಬೇಕಾದಂತಹ ಪ್ರಶ್ನೆಗಳನ್ನ ಅಂತಿಮಗೊಳಿಸೋದಕ್ಕೆ ತಜ್ಞರ ಸಮಿತಿ ಸಹಾಯದಿಂದ ವೈಜ್ಞಾನಿಕ ಮತ್ತೆ ಪಾರದರ್ಶಕ ವಿಧಾನವನ್ನು ಅನುಸರಿಸೋದ್ರ ಬಗ್ಗೆಯೂ ಕೂಡ Siddaramaiah ಅವರು ಹೇಳಿದ್ದಾರೆ. ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನ ನಡೆಸೋದಿಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಲಿದೆ. ಅದರಂತೆ ರಾಜ್ಯದ ಎಲ್ಲ 7 ಕೋಟಿ ಜನರ ಸಮೀಕ್ಷೆಯನ್ನ ನಡೆಸಲಾಗುವುದು. ಜಾತಿ ತಾರತಮ್ಯವನ್ನ ಹೋಗಲಾಡಿಸೋದು ಈ ಜನಗಣತಿಯ ಮುಖ್ಯ ಉದ್ದೇಶ ಆಗಿದೆ ಅಂತ ಮುಖ್ಯಮಂತ್ರಿಗಳ ಕಚೇರಿ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಇನ್ನು Siddaramaiah ಅವರು ಜಾತಿ ಜನಗಣತಿ ಮರು ಸಮೀಕ್ಷೆಯ ಬಗ್ಗೆ ಘೋಷಿಸಿರೋದು ಕೂಡ ಅವ್ರ Delhi ಭೇಟಿಗೂ ಮುನ್ನ ನಡೆದಿದೆ. ಅಂದ್ರೆ ಹೈಕಮಾಂಡ್ ಇಚ್ಛೆಯನ್ನು ಕೂಡ ಅವರು ಒಪ್ಕೊಂಡಿದ್ದಾರೆ ಮತ್ತೆ ಪೂರೈಸೋದಕ್ಕೆ ಮುಂದಾಗಿದ್ದಾರೆ. ಈಗಾಗಲೇ ನಾಯಕತ್ವ ಬದಲಾವಣೆ ವಿಷಯದಲ್ಲಿ ಹೈಕಮಾಂಡ್ಗೆ ಕೆಲವು ಸಂದೇಶಗಳನ್ನ Siddaramaiah ಅವರು ಸೂಕ್ಷ್ಮವಾಗಿ ಮುಟ್ಟಿಸಿರೋದು ಅವರು ಈ ಹಿಂದಿನ Delhi ಭೇಟಿಯ ಸಂದರ್ಭದ ಅವರ ಮಾತುಗಳಿಂದಾನೇ ಈಗ ಸ್ಪಷ್ಟವಾಗಿದೆ. ಕಳೆದ ಬಾರಿ ಅವರು ದೆಹಲಿಯಲ್ಲಿ 5 ವರ್ಷ ನಾನೇ ಸಿಎಂ ಅನ್ನೋದನ್ನ ಬಹಳ ವಿಶ್ವಾಸದಿಂದ ಹೇಳಿದ್ರು. ಅದರ ಬೆನ್ನಲ್ಲೇ ಅವರು ಅದೇ ವಿಷಯವನ್ನ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಮತ್ತೊಮ್ಮೆ ಸ್ಪಷ್ಟವಾಗಿ ಒತ್ತಿ ಹೇಳಿದ್ರು. ಆಗ ಅದೊಂದು ಸ್ಪಷ್ಟ ಉದ್ದೇಶ ಹೊಂದಿರುವಂತಹ ನಡೆನೇ ಆಗಿತ್ತು. 5 ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅನ್ನೋದ್ರ ಬಗ್ಗೆ ಈಗಾಗಲೇ ಹೈಕಮಾಂಡ್ ರಣದೀಪ್ ಸಿಂಗ್ ಸುರ್ಜೇವಾಲಾ, DK Shivakumar ಎಲ್ಲರೂ ಕೂಡ ಸ್ಪಷ್ಟನೆಯನ್ನ ನೀಡಿದ್ದಾರೆ ಅಂತ Siddaramaiah ಅದರಲ್ಲಿ ಪ್ರಸ್ತಾಪಿಸಿದ್ರು. ಅಂದ್ರೆ ಅದಕ್ಕೊಂದು ಅಧಿಕೃತತೆಯನ್ನ ಒತ್ತೋದು ಅವ್ರ ಉದ್ದೇಶ ಆಗಿತ್ತು. ಆ ಮೂಲಕ ಅವರು ಒಂದು ಸ್ಪಷ್ಟ ಸಂದೇಶವನ್ನು ಕೂಡ ಎಲ್ರಿಗೂ ನೀಡಿದ ಹಾಗಾಯ್ತು. ಇನ್ನು DK Shivakumar ಸಹಿತ ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಬಯಸುವಂತ ಎಲ್ಲಾ ನಾಯಕರಿಗೆ ಹಾಗೆ ವರಿಷ್ಠರಿಗೆ ಅವರು ನೇರವಾಗಿ ಹಾಗೆ ಬಹಳ ಸ್ಪಷ್ಟವಾಗಿ 5 ವರ್ಷ ನಾನೇ ಸಿಎಂ ಆಗಿರ್ತೀನಿ ಅಂತ ಸಾರಿ ಹೇಳಿದ್ರು. ಅದಕ್ಕೆ ಬಹಿರಂಗವಾಗಿ ಯಾವುದೇ ಒಂದು ಆಕ್ಷೇಪವನ್ನು ವ್ಯಕ್ತಪಡಿಸದೆ ಮೌನವಾಗಿ ಇರುವಂತಹ DK Shivakumar ಒಳಗಿಂದ ಇನ್ನೂ ಕೂಡ ಸಿಎಂ ಹುದ್ದೆ ಪಡೆಯುವಂತಹ ಒಂದು ತಯಾರಿಯನ್ನ ಕೈ ಬಿಟ್ಟಿಲ್ಲ ಅನ್ನೋದು ಮಾತ್ರ ಇಲ್ಲಿ ಸ್ಪಷ್ಟ. ಈ ಅವಧಿಯಲ್ಲಿ ಸಿಎಂ ಆಗದೇ ಇದ್ರೆ ಮತ್ತೆ ಸಿಎಂ ಆಗೋದು ಬಹಳ ಕಷ್ಟ ಅನ್ನೋದು DK Shivakumar ಅವರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಅವರು ಶಾಸಕರಿಗಿಂತ ಹೆಚ್ಚು ವರಿಷ್ಠರನ್ನು ನಂಬ್ಕೊಂಡು ಕೂತಿದ್ದಾರೆ. ನಾನು ಕಷ್ಟ ಕಾಲದಲ್ಲಿ ನಿಮ್ ಜೊತೆಗೆ ನಿಂತಿದ್ದೀನಿ, ನೀವು ಹೇಳಿದ್ದನ್ನ ಮಾಡಿದ್ದೀನಿ, ಈಗ ಕೈ ಬಿಡಬೇಡಿ ಅಂತ ಅವರು ವರಿಷ್ಠರಿಗೆ ಸಂದೇಶವನ್ನ ರವಾನಿಸ್ತಾನೆ ಇದ್ದಾರೆ. ಆದ್ರೆ Siddaramaiah ಅವರಂತಹ ದೇಶಾದ್ಯಂತ ಚಿರಪರಿಚಿತ ವರ್ಚಸ್ವಿ ಹಿಂದುಳಿದ ವರ್ಗಗಳ ನಾಯಕನನ್ನ ಸಿಎಂ ಹುದ್ದೆಯಿಂದ ಕೆಳಗಿಳಿಸಿದ್ರೆ ಇಡೀ ದೇಶದಲ್ಲಿ ಅದು ಬೀರಲಿರುವಂತಹ ಪರಿಣಾಮ ಏನು ಅನ್ನುವಂಥ ಚಿಂತೆ ಕೂಡ ಈಗ ಕಾಂಗ್ರೆಸ್ಗಿದೆ. ನಾನು OBC ಅಂತಾನೆ ಪ್ರಚಾರ ಮಾಡ್ಕೊಳ್ಳುವಂಥ ಪ್ರಧಾನಿ ಮೋದಿಯವರು ಆ ಮೂಲಕ OBCಗಳನ್ನ ಬಿಜೆಪಿ ಕಡೆಗೆ ಸೆಳೆದಿರುವಾಗ ಇರುವಂತಹ ಒಬ್ಬ OBC ಮುಖ್ಯಮಂತ್ರಿಯನ್ನ ಕಿತ್ತು ಹಾಕ್ತು ಅನ್ನುವಂಥ ಒಂದು ಕಳಂಕವನ್ನ ಹೊತ್ಕೊಳ್ಳೋದಿಕ್ಕೆ ಕಾಂಗ್ರೆಸ್ ಈಗ ಸಿದ್ಧ ಇಲ್ಲ.
ರಾಹುಲ್ ಗಾಂಧಿ ಒಬಿಸಿಗಳಿಗೆ ಅನ್ಯಾಯ ಆಗ್ತಾ ಇದೆ, ಅವರಿಗೆ ಅವರ ಸಂಖ್ಯೆಗೆ ಅನುಗುಣವಾಗಿ ರಾಜಕೀಯದಲ್ಲಿ ಹಾಗೆ ಆಡಳಿತದಲ್ಲಿ ಪ್ರಾತಿನಿಧ್ಯ ಸಿಗ್ತಾ ಇಲ್ಲ ಅಂತ ಇಡೀ ದೇಶದಲ್ಲಿ ಹೇಳ್ತಾ ತಿರುಗಾಡ್ತಾ ಇದ್ದಾರೆ. ಹೀಗಿರುವಾಗ ಒಬಿಸಿಯ ಪ್ರಬಲ ನಾಯಕನನ್ನ ಸಿಎಂ ಹುದ್ದೆಯಿಂದ ಕೆಳಗಿಳಿಸ್ಬಿಟ್ರು ಅನ್ನೋಂಥ ಒಂದು ಅಸ್ತ್ರವನ್ನ ಬಿಜೆಪಿ ಕೈ ಕೊಡೋದಿಕ್ಕೆ ಕಾಂಗ್ರೆಸ್ ಹಾಗೆ ರಾಹುಲ್ ಗಾಂಧಿ ಅವರು ಕೂಡ ರೆಡಿ ಇಲ್ಲ. ಬಿಹಾರ ಚುನಾವಣೆ ಮುಗಿಯೋವರೆಗಂತೂ ಇದನ್ನು ಊಹಿಸೋದಿಕ್ಕೂ ಕೂಡ ರಾಹುಲ್ ಗಾಂಧಿ ಅವರು ಸಿದ್ಧವಿರ್ಲಿಕ್ಕಿಲ್ಲ ಅಂತ ವರದಿಗಳು ಹೇಳ್ತಾ ಇವೆ. ಈಗ ಎಲ್ಲಾನು ಹೇಗೆ ದೆಹಲಿ ಚರ್ಚೆಯಲ್ಲಿ ಒಂದು ನಿಲುವನ್ನ ರೂಪಿಸಲಿವೆ ಮತ್ತೆ ನಾಯಕತ್ವ ವಿಚಾರದಲ್ಲಿನ ಬಿಕ್ಕಟ್ಟನ್ನ ಕಾಂಗ್ರೆಸ್ ನಾಯಕತ್ವ ಬಗೆಹರಿಸುತ್ತಾ ಅನ್ನೋದು ಕುತೂಹಲಕಾರಿಯಾಗಿದೆ. ಈ ವಿಷಯದ ಕುರಿತಾಗಿ ನೀವೇನ್ ಹೇಳ್ತೀರಿ? ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗ್ಬೇಕಾ ಅಥವಾ ಬೇಡವಾ? Siddaramaiah ಅವರ ನಿರ್ಧಾರ ಹಾಗೆ DK Shivakumar ಅವರ ಬಯಕೆ ಇವೆರಡರಲ್ಲಿ ಯಾವುದರ ಕೈ ಮೇಲಾಗಲಿದೆ? ಈ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.